Sanjevani.
ಎಐಟಿಯುಸಿ ಪ್ರತಿಭಟನೆ. ಕಾರ್ಮಿಕ ವಿರೋಧ ನೀತಿ ಹಿಂಪಡೆಯುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಎಐಟಿಯುಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿತು.
ಜನ ವಿರೋಧಿ ಖಾಸಗೀಕರಣ ನೀತಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಜೆಸಿಟಿಯು ಜಿಂದಾಬಾದ್. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಬೆಳೆಗೆ ಬೆಂಬಲ ಬೆಲೆಯನ್ನು ಘೋಷಿಸಿ, ಘೋಷಿಸಿ. ರೈತರ ಬೆಳೆಗೆ ಬೆಂಬಲ ಬೆಲೆಯನ್ನು ಘೋಷಿಸಿ, ಘೋಷಿಸಿ. ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಿ, ತಡೆಗಟ್ಟಿ. ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಿ, ತಡೆಗಟ್ಟಿ. ಮಜ್ದೂರ್ ಕಿಸಾನ್ ಏಕತಾ ಜಿಂದಾಬಾದ್, ಜಿಂದಾಬಾದ್. ಮಜ್ದೂರ್ ಕಿಸಾನ್ ಏಕತಾ ಜಿಂದಾಬಾದ್, ಜಿಂದಾಬಾದ್. ರೈತ ಕಾರ್ಮಿಕ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ. ಕೇಂದ್ರ ಸರ್ಕಾರದ ಜನ ವಿರೋಧಿ, ರೈತ ವಿರೋಧಿ ನೀತಿಗಳ ವಿರುದ್ಧ ರೈತ ಕಾರ್ಮಿಕರ ಐಕ್ಯತೆ. ಇನ್ಕಲಾಬ್ ಜಿಂದಾಬಾದ್. ಸ್ನೇಹಿತರೆ, ಇದೀಗ ತಾನೇ ಕಾಮ್ರೇಡ್ ಅಮ್ಜದ್ ಅವರು ಸುದೀರ್ಘವಾಗಿ ಈ ಒಂದು ಪ್ರತಿಭಟನೆಯ ವಿಚಾರವನ್ನು ನಿಮ್ಮ ಮುಂದಿಟ್ಟಿದ್ದಾರೆ. ಇದು ಸಂಯುಕ್ತ ಹೋರಾಟ, ಅದೇ ಕಾರ್ಮಿಕರು ಹಾಗೂ ರೈತ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟ. ಈಗ ಕೆಪಿಆರ್ಎಸ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಾಮ್ರೇಡ್ ಯಶವಂತ್ ಅವರು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಅಂದ್ರೆ
ದೇಶದಾದ್ಯಂತ ಸಂಯುಕ್ತ ಕಿಸಾನ್ ಮೋರ್ಚಾ ಜೆಸಿಟಿಯುನ ಜಂಟಿ ಕರೆಯ ಮೇರೆಗೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಈ ಪ್ರತಿಭಟನೆಗೆ ಎಚ್ಚರಿಕೆಯ ರ್ಯಾಲಿ ಮತ್ತು ಎಚ್ಚರಿಕೆಯ ಪ್ರತಿಭಟನೆ ಅಂತ ಹೇಳಲಾಗ್ತಾ ಇದೆ. ಆ ರೀತಿ ಕರೆ ಕೊಟ್ಟಿರ್ತಕ್ಕಂಥದ್ದು. ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಇದೊಂದು ನೆನಪಿರ್ಬೇಕು, ಇವತ್ತು 26ನೇ ತಾರೀಕು, ಸರಿಯಾಗಿ 4 ವರ್ಷಗಳ ಹಿಂದೆ ಸುಮಾರು 540ಕ್ಕೂ ಹೆಚ್ಚು ರೈತ ಸಂಘಟನೆಗಳು ದೇಶದಾದ್ಯಂತ ಒಂದು ವೇದಿಕೆಗೆ ಬಂದು ಕೇಂದ್ರ ಸರ್ಕಾರದ ನವ ಉದಾರೀಕರಣ ನೀತಿಗಳ ವಿರುದ್ಧ, ಕರಾಳ ಕೃಷಿ ಕಾಯ್ದೆಗಳ ವಿರುದ್ಧ, ರೈತಾಪಿ ಕೃಷಿಯನ್ನ ನಾಶ ಮಾಡಿ ಕಾರ್ಪೊರೇಟ್ ಕೃಷಿಯನ್ನ ಏರಿಕೆ ಮಾಡ್ತಕ್ಕಂತ ಒಂದು ಕಾನೂನುಗಳ ವಿರುದ್ಧ ಒಂದು ದೊಡ್ಡ ಐತಿಹಾಸಿಕ ಹೋರಾಟ ಪ್ರಾರಂಭ ಆದ ದಿನ. ಆ ಹೋರಾಟ ಎಷ್ಟು ದಿನ ನಡೆಯಿತು? 385 ದಿನಗಳ ನಡೆಯಿತು. ಆ ಹೋರಾಟದಲ್ಲಿ ಎಷ್ಟು ಜನ ಹುತಾತ್ಮರಾದ್ರು? 740ಕ್ಕೂ ಹೆಚ್ಚು ರೈತರು ಹುತಾತ್ಮರಾದ್ರು.
ಯಾವ ನರೇಂದ್ರ ಮೋದಿ ಸಂಸತ್ನಲ್ಲಿ ಇಡೀ ದೇಶ ಕೋವಿಡ್ ನಲ್ಲಿ, ಲಾಕ್ ಡೌನ್ ನಲ್ಲಿ ಬಂಧನಕ್ಕೊಳಗಾಗಿದ್ದಂತ ಸಂದರ್ಭದಲ್ಲಿ ಸುಗ್ರೀವಾಜ್ಞೆ ಮೂಲಕ ತಂದನೋ, ಆ ಸುಗ್ರೀವಾಜ್ಞೆ ಮೂಲಕ ತಂದ ಕಾಯ್ದೆಯನ್ನ ಇದೇ ಅವತ್ತಿನ 2020ರ ಸೆಪ್ಟೆಂಬರ್ನಲ್ಲಿ ಇದೇ ಕೋವಿಡ್ ನ ಎರಡನೇ ಅಲೆ ತೀವ್ರವಾದಂತ ಸಂದರ್ಭ ಇರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಯಾವುದೇ ಚರ್ಚೆ ಇಲ್ಲದೆ.